ಇನ್ನು ಅಭಿವೃದ್ಧಿಗಾಗಿ ಕೇಂದ್ರ ಸಚಿವರನ್ನ ಭೇಟಿಯಾದ್ರೆ ತಪ್ಪೇನಿದೆ? ನಾವು ಅನೇಕ ಕೇಂದ್ರ ಸಚಿವರನ್ನ ಭೇಟಿಯಾಗಿದ್ದೀವಿ. satish jarkiholi ಹಾಗೂ hd kumaraswamy ಅವರ ಭೇಟಿಗೆ MB Patil ಅವರು ಈ ರೀತಿಯಾಗಿರುವಂತಹ ರಿಯಾಕ್ಷನ್ ಕೊಟ್ಟಿದ್ದಾರೆ. ನಿನ್ನೆ ರಾತ್ರಿ hd kumaraswamy ಅವರನ್ನ satish jarkiholi ಅವರು ಭೇಟಿಯಾಗಿದ್ರು, ಡಿನ್ನರ್ನಲ್ಲಿ ಭಾಗಿಯಾಗಿದ್ರು. ಈ ವಿಚಾರವಾಗಿ MB Patil ಅವರು ರಿಯಾಕ್ಷನ್ ಕೊಟ್ಟಿದ್ದಾರೆ.
ಈಗ ನಾವು ಡೆಲ್ಲಿಗೆ ಹೋದಾಗ ಕೇಂದ್ರ ಸಚಿವರನ್ನ ಭೇಟಿ ಆಗ್ತೀವಿ. ಈ ಕುಮಾರಸ್ವಾಮಿ ಅವರು ನಮ್ಮ ಇಂಡಸ್ಟ್ರೀಸ್ ಮಿನಿಸ್ಟರ್ ಅವರು, ಪಿಯೂಷ್ ಗೋಯಲ್ ಅವ್ರನ್ನ ಭೇಟಿ ಆಗ್ತೀವಿ. ರಾಜನಾಥ್ ಸಿಂಗ್ ಅವರು ಡಿಫೆನ್ಸ್ ಮಿನಿಸ್ಟರ್, ಡಿಫೆನ್ಸ್ನಲ್ಲಿ ನಮ್ಮದು ಇದು ಇದೆ. MSME minister Shobha Karandlaje ಅವರು, ಪ್ರಹ್ಲಾದ್ ಜೋಶಿ ಅವರು ನಮ್ಮ ರಾಜ್ಯ ಸಚಿವರು. ಏನಾಯ್ತಪ್ಪ ನಮಗೆ ಸ್ವಲ್ಪ ಕೋಆರ್ಡಿನೇಟ್ ಮಾಡಿ ಅಂತ ಕೇಳ್ತೀವಿ. ಆಮೇಲೆ ಸೋಮಣ್ಣ ಅವರು ರೈಲ್ವೆ ಸಚಿವರು ನಮ್ಮ ರಾಜ್ಯದವರು. ಹೀಗಾಗಿ ಇದರಲ್ಲೇನು ನಿಮ್ಮ ಪ್ರಕಾರ ಭೇಟಿನೇ ಆಗಬಾರ್ದು, ಡಿನ್ನರು ಮಾಡಬಾರ್ದು, ಊಟನೂ ಮಾಡಬಾರ್ದು, ತಿಂಡಿನೂ ತಿನ್ನಬಾರ್ದು.
ಹಾಗಲ್ಲ ಸರ್, ನಾನು ಕೇಳಿದ ಉದ್ದೇಶ ಅಂದ್ರೆ ಸರ್, PWD ಸಚಿವರು ಮತ್ತು ಕೇಂದ್ರ ಕೈಗಾರಿಕಾ ಸಚಿವರು ಇಬ್ಬರು ಸೇರಿ ರಾಜ್ಯದ ಅಭಿವೃದ್ಧಿಯ ವಿಚಾರದಲ್ಲಿ ಮಹತ್ವದ ತೀರ್ಮಾನ.
ಎಸ್, ನೀವು ದೃಶ್ಯಗಳನ್ನು ಕೂಡ ಗಮನಿಸ್ತಾ ಇದ್ದೀರಿ, ಫೋಟೋಗಳನ್ನ. satish jarkiholi ಅವರು hd kumaraswamy ಅವರನ್ನ ಭೇಟಿಯಾಗಿದ್ದಂತಹ ಸಂದರ್ಭದ ಫೋಟೋ ಇದು. ನಿನ್ನೆ ರಾತ್ರಿ ಇಬ್ಬರು ನಾಯಕರು ದೆಹಲಿಯಲ್ಲಿ ಭೇಟಿಯಾಗಿದ್ದಾರೆ. ಸಾಕಷ್ಟು ಕುತೂಹಲ, ರಾಜ್ಯ ರಾಜಕಾರಣದಲ್ಲಿ ಸಾಕಷ್ಟು ಬೆಳವಣಿಗೆಗಳು ಆಗ್ತಾ ಇದೆ. ಹನಿ ಟ್ರ್ಯಾಪ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ಈ ಇಬ್ಬರು ನಾಯಕರ ಭೇಟಿಗೆ ಸಂಬಂಧಪಟ್ಟಂತೆ ಇದೀಗ ಫೋಟೋ ಸಾಕ್ಷಿಯನ್ನು ನೀವು ಗಮನಿಸ್ತಾ ಇದ್ದೀರಿ. ಇದು ಕೇವಲ ಊಹಾಪೋಹ ಅಲ್ಲ. ದೆಹಲಿಯಲ್ಲಿ ಈ ಇಬ್ಬರು ನಾಯಕರು ಚರ್ಚೆಯನ್ನು ನಡೆಸಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಫೋಟೋವನ್ನು ಈಗ ನೀವು ಗಮನಿಸ್ತಾ ಇದ್ದೀರಿ. ಹನಿ ಟ್ರ್ಯಾಪ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ, ಅನೇಕ ರಾಜಕಾರಣ ನಡೀತಾ ಇದೆ, ಅನೇಕ ಚರ್ಚೆಗಳು ನಡೀತಾ ಇರುವಂತಹ ಸಂದರ್ಭದಲ್ಲಿ ರಾಜಣ್ಣ ಅವರ ಪರವಾಗಿ ಬೆಂಬಲಕ್ಕೆ ನಿಂತಿರುವಂತಹ satish jarkiholi ಅವರು hd kumaraswamy ಅವರನ್ನು ಭೇಟಿಯಾಗಿ ಚರ್ಚೆಯನ್ನು ನಡೆಸಿರುವುದು ಸಾಕಷ್ಟು ಕುತೂಹಲ. ಅದಕ್ಕೆ ಸಂಬಂಧಪಟ್ಟಂತ ಫೋಟೋವನ್ನ ನೀವೀಗ ಗಮನಿಸ್ತಾ ಇದ್ದೀರಿ. ಇದು ಕೇವಲ ಊಹಾಪೋಹ ಅಲ್ಲ. ಈ ಬಗ್ಗೆ ಇನ್ನಷ್ಟು ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜು. ಇದೀಗ ನಮ್ಮ ಜೊತೆಗೆ ದೆಹಲಿಯಿಂದ ಸಂಪರ್ಕದಲ್ಲಿದ್ದಾರೆ. ಮಂಜು, ದೆಹಲಿಯಲ್ಲಿ ನಿನ್ನೆ ನಡೆದಿರುವಂತಹ ಈ ಮೀಟಿಂಗ್ಗೆ ಸಂಬಂಧಪಟ್ಟಂತೆ ಫೋಟೋವನ್ನು ಕೂಡ ಗಮನಿಸ್ತಾ ಇದ್ದೀವಿ. ಯಾವ ಎಲ್ಲ ಹಿನ್ನೆಲೆಯಲ್ಲಿ ಈ ಇಬ್ರು ನಾಯಕರ ನಡುವಿನ ಚರ್ಚೆ ಅಥವಾ ಈ ಮೀಟಿಂಗ್ ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ? ಏನೆಲ್ಲ ಚರ್ಚೆ ಈ ಸಂದರ್ಭದಲ್ಲಿ ನಡೆದಿರುವಂತಹ ಸಾಧ್ಯತೆ ಇದೆ ಮಂಜು?
ಮಧು, ಇಬ್ಬರು ರಾಜಕೀಯ ವ್ಯಕ್ತಿಗಳು ಸೇರಿದಾಗ ಕೇವಲ ಏನು ಯಾವ ಅರ್ಜಿಯನ್ನು ಹಿಡ್ಕೊಂಡು ಹೋಗಿರ್ತಾರೆ ಅದು ಮಾತ್ರ ಚರ್ಚೆ ಆಗಲ್ಲ ಅನ್ನುವಂಥದ್ದು ಎಲ್ಲರಿಗೂ ಕೂಡ ಗೊತ್ತಿರುವಂತಹ ಸತ್ಯ. ಅದು ಏನು satish jarkiholi ಅವರ ಕಚೇರಿ ಕಡೆಯಿಂದ ಹೇಳ್ತಾ ಇರುವಂತದ್ದು ಒಂದಷ್ಟು ಡೆವಲಪ್ಮೆಂಟ್ ಕೆಲಸಗಳ ಕುರಿತಾಗಿ ನಾವು ಭೇಟಿಯಾಗಿದ್ವಿ ಅನ್ನುವಂತಹ ಮಾಹಿತಿ ಬರ್ತಾ ಇದೆ. ಆದ್ರೆ ಅದನ್ನ ಹೊರತಾಗಿ ನಡೆದಿರುವಂತದ್ದು ಬಹಳ ಕುತೂಹಲಕಾರಿಯಾದಂತಹ ಏನು ಸಭೆ ಅಂತಾನೆ ನಾವ್ ಹೇಳ್ಬೋದು. ನಿನ್ನೆ ರಾತ್ರಿಯೂ ಕೂಡ ಅವರು ಸಭೆ ಸೇರಿದ್ರು. ಅಲ್ಲಿ ವಿಸ್ತೃತವಾಗಿ ಚರ್ಚೆ ಆಯ್ತು. ಪ್ರಮುಖವಾಗಿ ಈ ಹನಿ ಟ್ರಾಪ್ ವಿಚಾರ ಮತ್ತೆ ಈ ಹಿಂದೆ ಏನು ನಡೆದಿದೆ, ಇದರ ಹಿಂದೆ ಏನ್ ನಡೆದಿದೆ, ಇದರ ಆರ್ಗನೈಸರ್ಸ್ ಯಾರು, ಪ್ರೊಡ್ಯೂಸರ್ಸ್ ಯಾರು, ಎಲ್ಲವೂ ಕೂಡ ಚರ್ಚೆ ಆಗಿದೆ ಅನ್ನುವಂಥದ್ದು. ಪ್ರಮುಖವಾಗಿ ಯಾರನ್ನ ಕಟ್ಟಿ ಹಾಕಬೇಕು ಅನ್ನುವಂಥ ನಿಟ್ಟಿನಲ್ಲಿ ಏನು ಒಂದು ತಂತ್ರಗಾರಿಕೆ ನಡೀತಾ ಇದೆ, ಆ ತಂತ್ರಗಾರಿಕೆಗೆ ಈ ಭೇಟಿ ಪುಷ್ಟಿ ಕೊಟ್ಟಿರುವಂತದ್ದು. ಜೊತೆ ಜೊತೆಗೆ ಇಬ್ಬರಿಗೂ ಕೂಡ ಅಂದ್ರೆ ಶತ್ರುವಿನ ಶತ್ರು ಮಿತ್ರ ಅನ್ನುವ ರೀತಿಯಲ್ಲಿ ಇಬ್ಬರೂ ಕೂಡ ಬಳಸ್ಕೊಳ್ಳುವಂತಹ ಸಾಧ್ಯತೆಗಳನ್ನ ಅಲ್ಲಗಳೆಯುವಂತಿಲ್ಲ. ಆದ್ರೆ ಈಗ ಬೆಳಗಿನ ಫೋಟೋ ರಿಲೀಸ್, ಈಗ ಅಂದ್ರೆ ಈಗ ಏನು ಸಂಸತ್ ಭವನದ ಕಚೇರಿಯಲ್ಲಿ ಭೇಟಿ ಆಗಿರುವಂತಹ ಫೋಟೋಗಳು ರಿಲೀಸ್ ಆಗಿರುವಂತದ್ದು. ಆದ್ರೆ ಸುದ್ದಿಯ ಮೂಲಗಳು ಹೇಳುವ ಪ್ರಕಾರ, ಆಪ್ತ ಮೂಲಗಳು ಹೇಳುವ ಪ್ರಕಾರ ನಿನ್ನೆ ರಾತ್ರಿಯೂ ಮೀಟಿಂಗ್ ಆಗಿತ್ತು, ಅಂದ್ರೆ dinner meeting ಕೂಡ ಆಗಿತ್ತು. ಅದರಲ್ಲಿ ಸುದೀರ್ಘವಾಗಿ ಹನಿ ಟ್ರಾಪ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆ ಆಗಿದೆ. ಯಾರು ಆ ನಾಯಕರು ಯಾರು ಅನ್ನುವಂಥದ್ದು ಮತ್ತೆ ಆ ನಾಯಕನ ಆಟ ಏನು ಅನ್ನುವಂಥದ್ದು ಸುದೀರ್ಘವಾಗಿ ಚರ್ಚೆ ಆಗಿರುವಂತದ್ದು ಸತ್ಯ ಮಧು.
ಮಂಜು, ಅಂದ್ರೆ ಈ ಇಬ್ರು ನಾಯಕರು ದೆಹಲಿಯಲ್ಲಿ ಮೀಟಿಂಗ್ ಮಾಡೋದಕ್ಕೆ ಏನ್ ಕಾರಣ? ಈ ಹಿನ್ನೆಲೆಯಲ್ಲಿ ಏನಾದರೂ ಡೀಟೇಲ್ಸ್ಗಳು ಸಿಗ್ತಾ ಇದೆಯಾ?
ಇದು ಒಂದು ಸತೀಶ್ ಕೇಂದ್ರ ಸಚಿವರಾಗಿರುವಂತ ಕುಮಾರಸ್ವಾಮಿ ಅವರು ದೆಹಲಿಯಲ್ಲೇ ಇದ್ದಾರೆ, ಸಂಸತ್ ಕಲಾಪ ನಡೀತಾ ಇದೆ, ಹಾಗಾಗಿ ದೆಹಲಿಯಲ್ಲೇ ಇರುವಂತದ್ದು. ಮತ್ತೆ ಸಚಿವರಾಗಿರೋ ಕಾರಣಕ್ಕೆ ವಾರದಲ್ಲಿ ಮಿನಿಮಮ್ ಅಂತ ಅಂದ್ರೆ 4 ದಿನ ಇಲ್ಲೇ ಇರ್ತಾರೆ. ಅದರ ಜೊತೆಗೆ satish jarkiholi ಅವರು ಇಲ್ಲಿಗೆ ಬಂದಿದ್ದಾರೆ. ಒಂದು ಕರ್ನಾಟಕ ಭವನದ ಉದ್ಘಾಟನೆ ಇರ್ಬೋದು, ಎರಡನೇದು ಗಡ್ಕರಿ ಅವರ ಭೇಟಿ ಇರ್ಬೋದು. ಪ್ರಮುಖವಾಗಿ ಈ ಹನಿ ಟ್ರಾಪ್ ನಡೆದ ಬಳಿಕ ನಿನ್ನೆ ಮೊನ್ನೆಯೂ ಕೂಡ ಅಷ್ಟೇ ಬಂದ ಕೂಡಲೇ AICCಯ ಪ್ರಧಾನ ಕಾರ್ಯದರ್ಶಿಗಳನ್ನ ಭೇಟಿಯಾಗಿದ್ರು. ಅವರ ನೋವು ಏನು ಅನ್ನುವಂಥದ್ದನ್ನ ಸುಮಾರು ಹೊತ್ತು ಮಾತನಾಡಿದ್ದಾರೆ. ಮತ್ತೆ ರಾಜಣ್ಣನ ಪರವಾಗಿ ಬ್ಯಾಟಿಂಗ್ ಕೂಡ ಮಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ಇನ್ನೊಂದು ತಂತ್ರಗಾರಿಕೆಯ ಭಾಗವಾಗಿ ಭೇಟಿ ಆಗಿದ್ದಾರೆ ಅನ್ನುವಂಥದ್ದು ಮೂಲಗಳು ಹೇಳ್ತಾ ಇರುವಂತದ್ದು. ಯಾರನ್ನ ಹೇಗೆ ಹಣಿಬೇಕು ಅನ್ನುವಂತ ನಿಟ್ಟಿನಲ್ಲಿ ಒಂದು ತಂತ್ರಗಾರಿಕೆ ಮಾಡುವುದು ಸಹಜ. ಯಾಕಂದ್ರೆ ಪೊಲಿಟಿಷಿಯನ್ಸ್ ಆಗ್ಲಿ ಯಾರೇ ಆಗ್ಲಿ ಎದುರಾಳಿಗಳಿಗೆ ಒಂದು ಅವರ ವಿರುದ್ಧ ತಂತ್ರಗಾರಿಕೆ ಮಾಡಿಯೇ ಮಾಡ್ತಾರೆ. ಅದರ ಒಂದು ಭಾಗ ಅಂತ ನಾವು ಹೇಳ್ಬೋದು ಮಧು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.